ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮತ್ತೊಂದು ಇತಿಹಾಸ ಸೃಷ್ಟಿಗೆ ಮುಂದಾದ ನರೇಂದ್ರ Modi. pahalgam ದಾಳಿ ಬೆನ್ನಲ್ಲೇ ಬಿರುಸಿನ ಚಟುವಟಿಕೆಗಳೇನು ನಡೀತಿದ್ದಾವೆ ನೋಡ್ತಾ ಇದ್ದೀವಿ. ಈಗ ರಾತ್ರೋರಾತ್ರಿ ಬಿಗ್ ಡೆವಲಪ್ಮೆಂಟ್, Modi ಅವಧಿಯಲ್ಲೊಂದು ಇತಿಹಾಸ ಸೃಷ್ಟಿ ಫಿಕ್ಸ್. ಹಾಗಾದ್ರೆ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ನೀವು ಗಮನಿಸ್ತಾ ಇರ್ತೀರಿ ರಾತ್ರಿ ಬೆಳಗಾಗೋದ್ರ ಒಳಗಡೆ ಎಷ್ಟೆಲ್ಲ ಬೆಳವಣಿಗೆಗಳಾಗ್ತಾ ಇವೆ ಅನ್ನೋದನ್ನ. Pakistan ದ ಮಂತ್ರಿ ಒಬ್ಬ ಇನ್ನು ಮೂವತ್ತಾರು ಗಂಟೆಗಳ ಒಳಗಾಗಿ, ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆಗಳ ಒಳಗಾಗಿ ಭಾರತ ದಾಳಿ ಮಾಡೋದು ಖಚಿತ ನಮ್ಮ ಮೇಲೆ ಅನ್ನುವಂಥ ಇಂಟೆಲಿಜೆನ್ಸ್ ಪಕ್ಕಾ ರಿಪೋರ್ಟ್ ಸಿಕ್ಕಿದೆ. ಅದಕ್ಕಾಗಿ ಸೇನೆ ಸನ್ನದ್ಧವಾಗಿರ್ಲಿ ಅನ್ನುವಂಥ ಸಂದೇಶವನ್ನ ಕೊಟ್ಟಿರೋದು ಅತ್ಯಂತ ಮಹತ್ವ ಪಡ್ಕೊಳ್ತಾ ಇದೆ, ಗಮನ ಸೆಳೀತಾ ಇದೆ ಈ ಬೆಳವಣಿಗೆಗಳ ನಡುವೆ. Pakistan ಹಂಗೆ ಹೇಳ್ತಿದೆ. ಹಂಗಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾಗ್ಲೇ ನಾವು ಹೊಡಿತೀವಿ ಅಂತಲ್ಲ, ಅವ್ರ ಎಕ್ಸ್ಪೆಕ್ಟೇಷನ್ ಅನ್ನ ಮೀರಿದ ರಿಟಾಲಿಯೇಷನ್ ನಮ್ದಿರತ್ತೆ ಅನ್ನೋದು ಖಚಿತ, ಅದ್ರಲ್ಲಿ ಡೌಟ್ ಇಲ್ಲ. ಆದ್ರೆ ನಮ್ಮ ಸೈಡಲ್ಲಿ ಏನಾಗ್ತಾ ಇದೆ ಅದನ್ನ ನೋಡೋಣ. ನೋಡಿ, ಸದ್ಯ ಈಗ ನಿನ್ನೆ ಮೀಟಿಂಗ್ ಆಯ್ತಲ್ವಾ, ರಾತ್ರಿ ತನಕ ಎಲ್ಲ ಅಪ್ಡೇಟ್ಸ್ ಕೊಟ್ಟಿದ್ದೀವಿ. ಮೂರು ಸೇನಾ ಮುಖ್ಯಸ್ಥರ ಮೀಟಿಂಗ್ ಅನ್ನ ಮಾಡಿದ Modi, ಫ್ರೀ ಹ್ಯಾಂಡ್, ನಿಮಗೆ ಯಾವುದೇ ತೀರ್ಮಾನವನ್ನು ತಗೊಳ್ಳೋದಕ್ಕೆ ಸಂಪೂರ್ಣ ಸ್ವತಂತ್ರರು. ಯಾವುದ್ರ ಬಗ್ಗೆ ಈ ಸಲ ಹೇಳಿರೋದು? ಅವತ್ತೇ ಫ್ರೀ ಹ್ಯಾಂಡ್ ಈ ಉಗ್ರರ ವಿರುದ್ಧ ಕಾರ್ಯಾಚರಣೆಗೆ ಕೊಟ್ಟಿದ್ದಾಗಿದೆ. ಈಗ ಫ್ರೀ ಹ್ಯಾಂಡ್ ಕೊಡ್ತಿರೋದು ಯಾವುದಕ್ಕೆ? ಯುದ್ಧದ ಮುಹೂರ್ತ ಫಿಕ್ಸ್ ಮಾಡೋಕೆ. ಅಂದ್ರೆ ಯುದ್ಧನೋ ದಾಳಿನೋ ಯಾವ ಸ್ವರೂಪದಲ್ಲಿರುತ್ತೆ ನೋಡ್ಬೇಕು, ಅದರ ಮುಹೂರ್ತವನ್ನ ಫಿಕ್ಸ್ ಮಾಡಿ, ಸಮಯ ದಿನ ಎಲ್ಲವನ್ನ ಫಿಕ್ಸ್ ಮಾಡಿ ಅಂತ ಆದೇಶ ಆಗಿದೆ. ಅಲ್ಲಿಗೆ ಫಿಕ್ಸ್ ಆಗಿದೆ, ದಾಳಿ ಅಂತೂ ಫಿಕ್ಸ್ ಆಗಿದೆ. ಯಾವ ಸ್ವರೂಪದಲ್ಲಿರುತ್ತೆ ಅನ್ನೋದು ಮಾತ್ರ ಈಗ ಕುತೂಹಲ. ದಾಳಿಗೆ Modi ಕಡೆಯಿಂದ ಆಜ್ಞೆ ಹೊರಡಿಸಿದ್ದಾಗಿದೆ. ಇದು ಬಿಗ್ ಡೆವಲಪ್ಮೆಂಟ್. Pakistan ದ ಪ್ರತೀಕಾರಕ್ಕೆ ಸಂಬಂಧಪಟ್ಟಂತೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಾಗ್ತಿರೋದು. ಅಜಿತ್ ದೋವಲ್, rajnathsingh ಭೇಟಿ ಆಯಿತು. ಅದಾದ್ಮೇಲೆ ಮೂರು ಸೇನಾ ಮುಖ್ಯಸ್ಥರ ಜೊತೆ ಮಾತುಕತೆ ನಡೆಸಿ ಈ ತೀರ್ಮಾನವನ್ನು ಪ್ರಕಟಿಸಿದ್ದಾರೆ. ಈಗ ನೋಡಿ, ಇದು ಮಹತ್ವದ ಬೆಳವಣಿಗೆ. ವಿತ್ತ ಸಚಿವೆಯನ್ನ ಕರೆಸ್ಕೊಳ್ತಿರುವಂತಹ Modi, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು, ಹಿಂದೆ ರಕ್ಷಣಾ ಇಲಾಖೆಯನ್ನು ನಿಭಾಯಿಸಿ ಅನುಭವ ಇರುವಂತಹ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕರೆಸ್ಕೊಳ್ತಿದ್ದಾರೆ. ಇದು ಅತ್ಯಂತ ಮಹತ್ವದ್ದು. ಭಾರತದ ಮುಂದಿನ ಸ್ಟೆಪ್ ಏನು ಅಂತ ಹೇಳುವಂಥದ್ದು. ಯುದ್ಧ ಆದ್ರೆ ಏನಾಗುತ್ತೆ, ಒಂದು ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ ಆಗತ್ತೆ. ಇದೇ ಚೀನಾದಂಥವ್ರಿಗೆ ಬೇಕಾಗಿದ್ದು ಬಿಡಿ, ಅವರೇ ಹೇಳಿ ಮಾಡಿಸಿದ್ರು ಮಾಡಿಸಿರ್ತಾರೆ, ಇನ್ವೆಸ್ಟ್ಮೆಂಟ್ ಎಲ್ಲ ನಮ್ಮ ಕಡೆಗೆ ಬರ್ಲಿ. ಭಾರತ ಮೆರಿತಾ ಇದೆ, ಈಗ ಭಾರತದ ಪವರ್ ಜಾಸ್ತಿ ಆಗ್ತಿದೆ, ಭಾರತ ಅಮೆರಿಕಕ್ಕೆ ಹತ್ರ ಆಗಿದೆ, ನಮಗೆ ಟ್ಯಾರಿಫ್ ವಾರು ಅಂತ ಅವರೇ ಮಾಡಿಸಿದ್ರು ಮಾಡಿಸಿರ್ತಾರೆ. ಆದ್ರೆ ಏನ್ ಮಾಡೋಕ್ಕಾಗಲ್ಲ, ಬಂದಿದೆ ಪರಿಸ್ಥಿತಿ ಒದಗಿ ಬಂದಿದೆ, ಉತ್ತರ ಕೊಡ್ಲೇಬೇಕಲ್ಲ. ಸೊ ಈಗ ಹಣಕಾಸು ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಸಚಿವೆಯನ್ನ ಕರೆಸ್ತಾ ಇದ್ದಾರೆ ಅಂದ್ರೆ ಬಿಗ್ ಸ್ಟೆಪ್ ತಗೊಳ್ತಿದೆ ಭಾರತ. ಆರ್ಥಿಕ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ ಆಗದಂತೆ ಏನ್ ಮಾಡಬಹುದು, ಅದಕ್ಕೆ ಹೇಗೆ ತಯಾರಿ ಮಾಡ್ಕೊಳ್ಬೇಕೋ ಮಾಡ್ಕೊಳ್ಳಿ ಅನ್ನುವಂಥ ಮೀಟಿಂಗ್ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಭದ್ರತಾ ಸಂಪುಟ ಸಮಿತಿ, ರಾಜಕೀಯ ವ್ಯವಹಾರಗಳ ಸಮಿತಿ ಮತ್ತು ಹಣಕಾಸು ವ್ಯವಹಾರಗಳ ಸಮಿತಿ ಸಭೆ ಇದೆ, ಸಚಿವ ಸಂಪುಟ ಸಭೆ ಇದೆ. ಇಷ್ಟು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಿರೋದು ಸೇನೆಗೆ ಪರಮಾಧಿಕಾರವನ್ನ Modi ಕೊಟ್ಟ ಬೆನ್ನಲ್ಲೇ. ಸೊ ಹಣಕಾಸು ಸಚಿವೆ ಯಾಕೆ ಬರ್ತಾರೆ? ಯುದ್ಧ ನಡೆದಾಗ ಒಂದು ದೇಶ ಹೆಚ್ಚು ಕಡಿಮೆ ಆದ್ರೆ ಹತ್ತು ವರ್ಷ ಹಿಂದಕ್ಕೆ ಹೋಗ್ಬಿಡಬಹುದು. ಕರೋನಾ ಸಮಯದಲ್ಲಿ ಏನಾಯ್ತು ಅನ್ನೋದು ಗೊತ್ತು, ಅದು ಒಂಥರ ಯುದ್ಧನೇ.
ಅದು ಬಯೋವಾರ್. ಈಗ ಈ ರೀತಿಯ ಯುದ್ಧ ನಡೆದ್ರೆ ಯಾವುದೇ ದೇಶ, ಅದು ಎಷ್ಟೇ ಬಲಿಷ್ಠ ರಾಷ್ಟ್ರ ಆಗಿರಲಿ, ಕಷ್ಟ ಆಗುತ್ತೆ. ರಷ್ಯಾ ಯುಕ್ರೇನ್ ವಾರಿಂದಾನೇ ಬೇರೆ ರಾಷ್ಟ್ರಗಳು ನಲುಗಿತಾವಂತೆ, ಇನ್ನು ನಮ್ಮ ನಮ್ಮ ರಾಷ್ಟ್ರದಲ್ಲಿ ಯುದ್ಧ ನಡೆದ್ರೆ ಕೇಳಬೇಕಾ? ಹಾಗಾಗಿ ಈಗ ಅನಿವಾರ್ಯ ಪರಿಸ್ಥಿತಿ ಬಂದಿರೋದ್ರಿಂದ ಎಷ್ಟು ದಿನ ಆಗಬಹುದು ಯುದ್ಧ, ಯಾವ ಸ್ವರೂಪದಲ್ಲಿರಬಹುದು ದಾಳಿ, ಬರೀ ಸ್ಟ್ರೈಕ, ಏರ್ ಸ್ಟ್ರೈಕು, surgical strike ರೀತಿಯಲ್ಲಿ ಕೆಲವು ದಿನಗಳ ಹಣಾಹಣಿನ ಇದು ಸುದೀರ್ಘ ಅವಧಿಗೆ ನಡೆಯುವಂಥದ್ದ, ಇದೆಲ್ಲ ಇದೆಯಲ್ವಾ? ವಿತ್ತ ಸಚಿವೆ ಕರೆಸಿದ್ ನೋಡಿದ್ರೆ ಯಾಕೋ ಸ್ವಲ್ಪ ಸೀರಿಯಸ್ ಆಗಿ ದೊಡ್ಡ ಮಟ್ಟದಲ್ಲಿ ದಾಳಿ ನಡೆಯುವಂಥ ಸಂಭವ ಕಾಣಿಸ್ತಾ ಇದೆ. ದೇಶಕ್ಕೆ ಎದುರಾಗುವಂಥ ಆರ್ಥಿಕ ಸವಾಲುಗಳನ್ನು ಎದುರಿಸೋದಿಕ್ಕೆ Modi ಈಗ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಕರೆ ಕರೆ ಕೊಡ್ತಿರೋದು. ಅವ್ರಿಗೆ ಹೇಗೂ ರಕ್ಷಣಾ ಇಲಾಖೆಯ ಎಲ್ಲ ವಿಚಾರಗಳು ಗೊತ್ತಿರೋರೆ, ಅವರು ಆ ಇಲಾಖೆಯನ್ನು ನಿಭಾಯಿಸಿ ಬಂದಿರೋದ್ರಿಂದ ಇದೊಂದು ಮಹತ್ವದ ಬೆಳವಣಿಗೆ. ಮತ್ತೊಂದು ಕಡೆ ನೋಡಿ, pok ವಶಪಡಿಸಿಕೊಳ್ಳೋದು ಶತಸಿದ್ಧ ಅನ್ನೋದು ಈಗ ಸಿಗ್ತಿರುವಂತ ಮಾಹಿತಿ. ಹೈ ಲೆವೆಲ್ ಮೀಟಿಂಗ್ಗಳಲ್ಲಿ ಆಗ್ತಿರೋದೇ pok ಸುತ್ತ ಮಾತುಕತೆ. Modi ಅವಧಿಯಲ್ಲಿ ಇದು ಒಂದಾಗಿ ಹೋಗ್ಲಿ, ಯಾಕಂದ್ರೆ ಇಂದಿರಾ ಗಾಂಧಿ ಅಂತ ಹೇಳಿದ್ರೆ ಬಾಂಗ್ಲಾದೇಶ ಸಪರೇಟ್ ಆಗಿದ್ ನೆನಪಾಗ್ಬಿಡತ್ತೆ. ಬಹುತೇಕ ಪ್ರಮುಖ ನಾಯಕರ ಅವಧಿಯಲ್ಲೆಲ್ಲ ಒಂದೊಂದು ಯುದ್ಧ ಆಗಿದೆ. ಇಂದಿರಾ ಗಾಂಧಿ, ವಾಜಪೇಯಿ ಅವರು, ಕಾರ್ಗಿಲ್ ಯುದ್ಧ ಆಯ್ತು. ಈಗ Modi ಅವಧಿಯಲ್ಲೂ ಒಂದು ಯುದ್ಧ ಆದ್ರೆ ಅಚ್ಚರಿ ಇಲ್ಲ, ಯಾಕಂದ್ರೆ ಅಂಥ ಸನ್ನಿವೇಶ ನಾವು ಸೃಷ್ಟಿಸಿದ್ದಲ್ಲ, ಸೃಷ್ಟಿಯಾಗಿರೋದ್ರಿಂದ Modi ಅವಧಿಯಲ್ಲೂ ಒಂದು ಇತಿಹಾಸ ಮರೆಯದಂತಹ ಛಾಪು ಮೂಡಿಸುವಂತಹ ಒಂದು ಇತಿಹಾಸ ಸೃಷ್ಟಿಯಾಗಲೇಬೇಕಾಯ್ತು ಇಂಥ ಪರಿಸ್ಥಿತಿ ತಾನಾಗೆ ಉದ್ಭವಿಸಿರೋದ್ರಿಂದ. ಸೊ ಇಂದಿರಾ ಅವಧಿಯಲ್ಲಿ ಬಾಂಗ್ಲಾ ಪ್ರತ್ಯೇಕ ಆಯ್ತು, ನರೇಂದ್ರ Modi ಅವರ ಅವಧಿಯಲ್ಲಿ pok Pakistan ದ ಮುಷ್ಟಿಯಿಂದ, ಅಂದ್ರೆ ಅದು ಈಗಲೂ ನಮ್ಮದೇ, ಆದ್ರೆ ಅವರು ಅತಿಕ್ರಮಿಸ್ಕೊಂಡಿದ್ದಾರೆ. ಅಲ್ಲಿ ನಿರಂತರ ಸಮಸ್ಯೆ, ಬಗೆಹರಿಯದ ಸಮಸ್ಯೆ, ಅಲ್ಲಿಂದಾನೆ ನುಸುಳು ಬರ್ತಾರೆ. ದಾರಿ ಓಪನ್ ಇರೋ ತನಕ ಸಮಸ್ಯೆ ಇದ್ದಿದ್ದೆ. ನೂರು ತಲೆ ಎಲ್ಲ ಸಾವಿರ ತಲೆ ತೆಗೆದ್ರು ಮತ್ತೆ ಸಾವಿರ ಜನ ರಕ್ತ ಬೀಜಾಸುರರು ಹುಟ್ಟು ಬರ್ತಾರೆ. ಸೊ ಆ ದಾರಿ ಬಂದ್ ಮಾಡ್ಬೇಕಲ್ಲ, ಬಂದಾಗಬೇಕಂದ್ರೆ pok ನಮ್ಮದಾಗಬೇಕು. ಮತ್ತಿದು ಎಷ್ಟೋ ವರ್ಷಗಳ ಕನಸು, ಮಹತ್ವಾಕಾಂಕ್ಷೆಯ ಸ್ಕೀಮ್ಗಳಲ್ಲಿ, ಅಂದ್ರೆ ರಾಮ ಮಂದಿರ, ಬೇರೆ ಬೇರೆದೆಲ್ಲ Modi ಏನು ಶಪಥ ಮಾಡಿ ಸಾಧಿಸಿದ್ರು ಆ ರೀತಿ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ಬಳಿಕ ಈಗ ಇದು ಒಂದು ಅತ್ಯಂತ ಮಹತ್ವದ್ದು. pok ತಗೊಳಕ್ಕಾಗತ್ತಾ Modi ಹತ್ರ ತಾಕತ್ತಿದೆಯಾ ಅಂತಾನೆ ಅಲ್ವಾ ಪ್ರಶ್ನೆ ಮಾಡ್ತಿರೋದು ಪ್ರತಿಪಕ್ಷಗಳು ಕೂಡ. ಈಗ ನೋಡಿದ್ರೆ ಈ ದಾಳಿ ಮಾಡ್ದ pahalgam ದಾಳಿಕೋರರು Modi ಗೆ ಹೇಳು ಹೋಗು ಅಂತ ಹೇಳಿ ಕಳಿಸಿದ್ದಾರೆ. ಸೊ ಇದು Modi ತಾಕತ್ತಿನ ವಿಷಯವೂ ಹೌದು, ಮತ್ತು ಭಾರತದ ಎಷ್ಟೋ ವರ್ಷಗಳ ಬಗೆಹರಿಯದ ಸಮಸ್ಯೆಯೂ ಹೌದು. ಇದಕ್ಕೆಲ್ಲದಕ್ಕೂ ಉತ್ತರ ಕೊಡುವಂತಹ ಸಮಯ ಅಂತ pok ಬಹಳ ಗಂಭೀರವಾಗಿ ತಗೊಂಡಿದ್ದು. ಈಗ ಅದರ ಸುತ್ತಲೂ ಚರ್ಚೆ ನಡೀತಾ ಇರೋದು pok ವಶಪಡಿಸಿಕೊಳ್ಳೋದು. ಅಲ್ಲೊಂದ್ ಕಡೆ ಬಲೂಚಿಸ್ತಾನ್ ಹೋರಾಟ ಪಾಕ್ನ ಒಳಗಡೆ ಭುಗಿಲೆದ್ದಿದೆ, ನೋಡ್ತಾ ಇದೀವಿ ನಾವು. ಆ ವಿಚಾರದಲ್ಲಿಯೂ ಮಹತ್ವದ ಬೆಳವಣಿಗೆಗಳಾಗಬಹುದು. ಅಫ್ಘಾನಿಸ್ತಾನ ತುದಿಗಾಲಲ್ಲಿ ನಿಂತಿದೆ, ತಾಲಿಬಾನಿಗಳು Pakistan ವನ್ನು ಹೊಡೆದು ಹಾಕಿ ಬಲೂಚ್ಗಳಿಗೆ ಬಲ ತುಂಬೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಈ ಸಮಯದಲ್ಲೂ ಅಲ್ಲೇನಾದ್ರು ಆಗ್ಬಿಡತ್ತಾ ಹೇಳಕ್ಕಾಗಲ್ಲ, ಮತ್ತು ಅದನ್ನು ನೋಡ್ಬೇಕು. ಆದ್ರೆ Pakistan ದ ಒಳಗಡೆ ನುಗ್ಗೋಕು ನಮ್ಮ ಸೈನ್ಯ ರೆಡಿ. pok ವಶಪಡಿಸಿಕೊಳ್ಳೋದೇ ಈ ಸಲದ ಯುದ್ಧದ ಪರಮ ಗುರಿ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಸೊ Modi ಅವಧಿಯಲ್ಲೂ ಒಂದು ಯುದ್ಧ ಆಗಿಬಿಟ್ರೆ, ಬಲಿಷ್ಠ ನಾಯಕರ ಅವಧಿಯಲ್ಲಿ ಇಂಥದ್ದೊಂದು ಆಗೇ ಆಗತ್ತೆ ಅಂತಾರಲ್ಲ, ಆ ರೀತಿಯಲ್ಲಿ Modi ಅವಧಿಯಲ್ಲೂ ಬೇಕಂತ ಮಾಡ್ತಿರೋದೆಲ್ಲ ಆಗ್ತಿರೋದು ಈಗ ಅನಿವಾರ್ಯವಾಗಿ ಒಂದು ಇತಿಹಾಸ ಸೃಷ್ಟಿಯಾದಂಗಾಗ್ಬಿಡುತ್ತೆ. Pakistan ಕ್ಕೆ ಮರೆಯದಂಥ ಪೆಟ್ಟು ಕೊಡುವಂಥ ತಯಾರಿ ವಿತ್ತ ಸಚಿವೆಯನ್ನ ಕರೆಸ್ಕೊಳ್ತಿರೋದು ನೋಡಿದ್ರೆ, ಈ ಬ್ಯಾಕ್ ಟು ಬ್ಯಾಕ್ ಬಿಸಿ ಬಿಸಿ ಮೀಟಿಂಗ್ಗಳನ್ನು ನೋಡಿದ್ರೆ ಅರ್ಥ ಆಗುತ್ತೆ. ಈ ಟೈಮಲ್ಲೇ Pakistan ದ ಮಿನಿಸ್ಟರ್ ಹೈ ಅಲರ್ಟ್ ಅನ್ನ ಕೊಟ್ಟಿರೋದು. ಮೂವತ್ತಾರು ಗಂಟೆಗಳಲ್ಲಿ ಭಾರತ ದಾಳಿ ಮಾಡಲಿದೆ, ನಾವು ರೆಡಿ ಆಗಿರೋಣ ಅಂತ ಕರೆ ಕೊಟ್ಟಿದ್ದಾರೆ. ಅಲ್ಲಿ ನಾವು ಸೈನ್ಯ ಸರ್ವ ಸನ್ನದ್ಧವಾಗಿದ್ದೀವಿ ನಾವು ಅಂತ ಆ ಗುಡುಗ್ತಾ ಇದ್ದಾರೆ. ನಾವೇನು ಕಡಿಮೆ ಇಲ್ಲ, ಭಾರತ ಏನ್ ಬೇಕಾದ್ರೂ ಮಾಡ್ಲಿ, ಅದಕ್ಕೆ ನಾವು ತಿರುಗಿಸ್ಕೊಡ್ತೀವಿ ಅಂತ ಅವರು ಗುಡುಗ್ತಿದ್ದಾರೆ ಅವ್ರ ಪಾಡಿಗೆ. ನಂಬರ್ ಒನ್ ಭಾರತ ಮಾಡ್ತಿರೋದೀಗ ಜಾಗತಿಕವಾಗಿ Pakistan ವನ್ನ ನಿರ್ಬಂಧಕ್ಕೊಳಪಡಿಸೋದು, ಆರ್ಥಿಕವಾದ ನಿರ್ಬಂಧ, ಬೇರೆ ಬೇರೆ ರೀತಿಯಲ್ಲಿ ಅವ್ರನ್ನ ಐಸೋಲೇಟ್ ಮಾಡುವಂತ ಬಿಗ್ ಸ್ಟೆಪ್ ತಗೊಳ್ತಾ ಇದೆ. ಈಗ ಎಲ್ಲ ನೂರ ಹತ್ತು ರಾಷ್ಟ್ರಗಳಿಗೂ ಅಧಿಕ ರಾಷ್ಟ್ರಗಳಿಗೆ ಮಾತಾಡಿರೋದ್ರ ಬಗ್ಗೆ ಈಗಾಗಲೇ ಮಾಹಿತಿ ಕೊಟ್ಟಿದ್ದೀವಿ ನಾವು. ಈ ದಾಳಿಯ ಹಿಂದೆ Pakistan ದ ಕೈವಾಡದ ಸಂಪೂರ್ಣ ಸಾಕ್ಷಿ, ಅಲ್ಲಿನ ಕಮಾಂಡೋ ಭಾಗಿಯಾಗಿದ್ದು, ಮಾಜಿ ಸೈನಿಕರು ಭಾಗಿಯಾಗಿದ್ದು, ಸಂಪೂರ್ಣ ಸಾಕ್ಷಿಯನ್ನ ನೂರ ಹತ್ತಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ಭಾರತ ಒದಗಿಸಿದೆ. ಮತ್ತು ವಿಶ್ವಸಂಸ್ಥೆಯ ಮೂಲಕವೇ ಈ ದೇಶಕ್ಕೆ, ಈ Pakistan ಕ್ಕೆ ನಿರ್ಬಂಧವನ್ನ ಹೇರೋದು, ಐಸೋಲೇಟ್ ಮಾಡಿ ಬಿಸಾಕೋದಕ್ಕೆ ಬಹುದೊಡ್ಡ ಹೆಜ್ಜೆಯನ್ನ ಇಡ್ತಿರೋದು ರಾಜತಾಂತ್ರಿಕವಾಗಿ. ಇದು ಒಂದು ಕಡೆ. ಇದ್ರ ನಡುವೆ ನೋಡಿ ಅತ್ಯಂತ ಕುತೂಹಲಕ್ಕೆ ಕಾರಣ ಆಗಿದ್ದು R S S Mohan Bhagwat ಅವರು Modi amithshah ಜೊತೆ ಮಾತಾಡಿದ್ದಾರೆ. ಮೊನ್ನೆಯಷ್ಟೇ ಅವರು ಹೇಳಿದ್ರು, ಈ ದಾಳಿಯಾದ ಬಳಿಕ ಬಾಂಗ್ಲಾದಲ್ಲಿ ಹಿಂದೂಗಳ ಹತ್ಯೆ, Pakistan ದವರಿಂದ ಇಂಥ ಕೃತ್ಯ, ಇದನ್ನ ಇನ್ನು ಸಹಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ, ಸರಿಯಾದಂತಹ ಸರಿಯಾದಂತಹ ತಿರುಗೇಟ್ ಆಗತ್ತೆ, ನಮಗ ಆ ಸಾಮರ್ಥ್ಯ ಇರುವ ರಾಷ್ಟ್ರ ಆಗಿದ್ದುಕೊಂಡು ಸುಮ್ಮನೆ ಕೂರಕ್ ಸಾಧ್ಯ ಇಲ್ಲ ಅನ್ನೋ ಮೆಸೇಜ್ ರವಾನಿಸಿದ್ರು RSS ಅವರು. RSS ಯಾಕೆ ಮೀಟ್ ಆದ್ರು Modi ಅನ್ನೋ ಮಾತು ಟೀಕೆಗಳು ಬರಬಹುದು, ಆದ್ರೆ ಹಿಂದೆ ನೆಹರು ಅವರು ಕೂಡ RSS ಸ್ವಯಂ ಸೇವೆಯನ್ನ ಮೆಚ್ಚಿ China war nineteen sixty one war ಬಳಿಕ ಅವರ ಸ್ವಯಂ ಸೇವೆಯನ್ನ ಮೆಚ್ಚಿ ಈ ಬೇರೆ ಬೇರೆ ರೀತಿಯಲ್ಲಿ ಗಾಯಗೊಂಡವರು, ಅವರ ಆರೈಕೆ, ಬ್ಲಡ್ ಡೊನೇಷನ್ ಕ್ಯಾಂಪು, ಬೇರೆ ಬೇರೆ ರೀತಿಯಲ್ಲಿ ಅವರ ಕೊಡುಗೆಯನ್ನ ಮೆಚ್ಚಿ ಪಥಸಂಚಲನದಲ್ಲಿ ರಿಪಬ್ಲಿಕ್ ಡೇಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ರು ಅನ್ನೋದನ್ನ RSS ಆಗಾಗ ಹೇಳ್ಕೊಳ್ತಾ ಇರುತ್ತೆ. ಮತ್ತು ಆ ಇದರಲ್ಲೂ ಕೂಡ ಬಾಂಗ್ಲಾ ಪ್ರತ್ಯೇಕವಾದ ಸಮಯದಲ್ಲೂ ಕೂಡ ಅದರ ಬಳಿಕದ ಸಮಯದಲ್ಲಿ ತಡಮಾಡದೆ ಎಲ್ಲರಿಗಿಂತ ಮುಂಚೂಣಿಯಲ್ಲಿ ನಿಂತಿತ್ತು RSS. ತನ್ನ ಸೇವೆಯನ್ನ ರಾಷ್ಟ್ರಕ್ಕೆ ಕೊಡೋದಕ್ಕೆ ಯುದ್ಧದ ಬಳಿಕದ ಪರಿಸ್ಥಿತಿಯನ್ನ ಮತ್ತೆ ಕಂಟ್ರೋಲ್ಗೆ ತರುವಂತಹ ಸಮಯದಲ್ಲಿ ಸೊ RSS ಬೇರೆ ಅವಧಿಯಲ್ಲೂ ಕೂಡ ಒಂದಿಷ್ಟು ಸೇವೆ ಸಹಕಾರವನ್ನು ಕೊಟ್ಟಿರುವಾಗ ಈಗ ಬಿಜೆಪಿ ಸರ್ಕಾರ ಇರೋ ಸಮಯ ಮತ್ತು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಇಂಥದ್ದೆಲ್ಲ ಘಟನೆಗಳು ನಡೀತಿರೋ ಹೊತ್ತಲ್ಲಿ mohan bhagwat ಅವರು Modi amithshah ಅವರನ್ನ ಪ್ರತ್ಯೇಕವಾಗಿ ಭೇಟಿಯಾಗಿರೋದು ಕೂಡ ಅತ್ಯಂತ ಮಹತ್ವ ಪಡ್ಕೊಳ್ತಾ ಇದೆ. Modi ತನ್ನ ಮಹತ್ವಾಕಾಂಕ್ಷೆಯ ಗುರಿಯೊಂದನ್ನ ತಲುಪೋದಿಕ್ಕೆ ಎದ್ದು ನಿಂತಿದ್ದಾರೆ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ತಿರೋ ಬೆಳವಣಿಗೆಗಳಿವು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.